ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಉದ್ದೇಶ ಪೂರ್ವಕವಾಗಿಯೇ ಒಳಮೀಸಲಾತಿಯಲ್ಲಿ ಮೀಸಲಾತಿ ಪ್ರಮಾಣ ಕಡಿಮೆ ಮಾಡಲಾಗಿದೆ ಎಂದು ಬಿಜೆಪಿ ರಾಜ್ಯ ಎಸ್ಸಿ ಮೋರ್ಚಾದ ಉಪಾಧ್ಯಕ್ಷ ಅಂಬಾರಾಯ್ ಅಷ್ಟಗಿ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಒಳ ಮೀಸಲಾತಿ ನೀಡುವ ವಿಚಾರದಲ್ಲಿ ಆಯಾ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿ ಮಾಡಿಲ್ಲ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವು ನೀಡಿರುವ ವರದಿಯನ್ನು ಸಮಗ್ರವಾಗಿ ಪರಿಶೀಲಿಸಿದರೆ ಅವರಿಗೆ ಪರಿಶಿಷ್ಟ ಜಾತಿ ಸಂಬಂಧಿತ 49 ಉಪನಾಮಗಳಿಂದ ಕರೆಯಲ್ಪಡುವ ಜಾತಿಗಳ ಬಗ್ಗೆ ಕನಿಷ್ಠ ಜ್ಞಾನ ಇಲ್ಲದೆ ಇರುವುದು ಕಂಡುಬಂದಿದೆ ಎಂದು ತಿಳಿಸಿದರು.
4ನೇ ತಾರೀಕು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೊಂದು ಒಳ ಮೀಸಲಾತಿಯ ವರದಿಯನ್ನು ಸಲ್ಲಿಸಿದ್ದಾರೆ. ಆ ವರದಿಯಲ್ಲಿ ಸಾಕಷ್ಟು ಲೋಪಗಳಾಗಿವೆ. ಮೊದಲನೇದಾಗಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಇವು ಜಾತಿಗಳೇ ಅಲ್ಲ, ಇವು ಜಾತಿಗಳಂತ ಪರಿಗಣಿಸಲ್ಲ ಅಂತ ಆಯೋಗನೇ ಹೇಳಿತ್ತು. ಈಗ ನೋಡಿದ್ರ ಅವ್ರಿಗೆ 1% ಕೊಟ್ಟಾರ. ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಎಲ್ಲ ಸೇರಿಸಿ ಅವ್ರಿಗೆ 1% ಮೀಸಲಾತಿ ಕೊಟ್ಟಿರ್ತಕ್ಕಂಥದ್ದು ಅವರೇ ಹೇಳಿರ್ತಕ್ಕಂಥ ವಿಚಾರ ಅವರೇ ಉಲ್ಟಾ ಮಾಡ್ಯಾರ. ಇವು ಜಾತಿಗಳೇ ಅಲ್ಲ, ಇವಕ್ಕೆ ಜಾತಿ ಅಂತ ಕೆಲವರು ರೈಟು ಇದ್ದಾರೆ, ಲೆಫ್ಟು ಇದ್ದಾರೆ. ಮೈಸೂರು ಭಾಗದಲ್ಲಿ ಆದಿ ಕರ್ನಾಟಕ ಅಂದರೆ ಹೊಲೆಯ ಜಾತಿ, ಆದಿ ದ್ರಾವಿಡ ಅಂದ್ರೆ ಮಾದಿಗ. ಈ ಬೆಂಗಳೂರು ಭಾಗಕ್ಕೆ ಕೋಲಾರ, ಬೆಂಗಳೂರ ಈ ಕಡೆ ಬಂದ್ರೆ ಉಲ್ಟಾ ಅದ, ಅಲ್ಲಿದ್ದವ್ರು ಇಲ್ಲಿಲ್ಲ, ಇಲ್ಲಿದ್ದವ್ರು ಅಲ್ಲಿಲ್ಲ. ಹಾಗಾಗಿ ನಿಖರವಾಗಿ ಹೊಲೆಯ ಮತ್ತು ಮಾದಿಗ ಅಂತೆ ಬರ್ಸ್ರಂತ ನಾವೆಲ್ಲರೂ ಒತ್ತಾಯ ಮಾಡಿದೆವು. ಮಾದಿಗ ಸಮಾಜದವ್ರನ್ನೂ ಒತ್ತಾಯ ಮಾಡಿದರು, ನಾವು ಒತ್ತಾಯ ಮಾಡಿದೆವು. ಆದರೂ ಅಲ್ಲಿ ಹಿಂಜರಿಕೆ, ಕೀಳರಿಮೆ, ನಾವು ಹೊಲೆಯ ಅಂತ ಹ್ಯಾಂಗೆ ಬರ್ಸೋದು ಅಂಥೇಳಿ ಸಂಕುಚಿತ ಮನೋಭಾವದಿಂದ ಮತ್ತು ಆದಿ ದ್ರಾವಿಡ, ಆದಿ ಕರ್ನಾಟಕ ಅಂತೆ ಬರ್ಸ್ಯಾರ ಕೆಲವರು. ಅವರೆಲ್ಲ ಹೊಲೆಯ ಜಾತಿಗೆ ಸಂಬಂಧಪಟ್ಟವ್ರು ಯಾರ? ಮಾದಿಗರು ಯಾರು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರ್ಸಿಲ್ಲ. ಅವರು ನಿಖರವಾಗಿ ಮಾದಿಗ ಅಂತಲೇ ಬರ್ಸ್ಯಾರ. ಆದ್ರೆ ನಮ್ಮದೇನದ ಆಯೋಗಕ್ಕೆ ಪ್ರಶ್ನೆ, ನೀವು ಇವು ಜಾತಿನೇ ಅಂತ ಪರಿಗಣಿಸಲ್ಲ ಅಂದಿದ್ರಿ, ಮತ್ತೆ ಯಾಕೆ ಪರಿಗಣಿಸಿರಿ? ಒಂದು. ಎರಡನೇದು, ಕೆಲವೊಂದು ಉಪಜಾತಿಗಳು, ಹೊಲೆಯ ಸಂಬಂಧಿತ ಉಪಜಾತಿಗಳು, ಪರೆಯ, ಪರಿಯಾರ ಅಂತಕ್ಕಂಥವು ಅವ. ಅವು ಹೊಲೆಯ ಜಾತಿಗೆ ಸಂಬಂಧಪಟ್ಟು ಚನ್ನದಾಸರು, ದಾಸರು ಅಂಥೇಳಿ ಅವು ಒಯ್ದು ಈ ಮಾದಿಗ ಸಂಬಂಧಿತ ಏನು ಲಿಸ್ಟ್ ಇದೆ ಅದ್ರ ಕೆಳಗಡೆ ಸೇರ್ಸ್ಯಾರ.
ಅದನ್ನು ನಾವು ವಿರೋಧಿಸ್ತೀವಿ. ಯಾವ ಜಾತಿಗೆ ಸೇರ್ತಾರವರು ಅಲ್ಲೇ ಸೇರಿಸ್ಬೇಕಲ್ಲ. ಅವ್ರಿಗೆ ಒಯ್ದು ಹೊಲೆಯ ಜಾತಿಗೆ ಸಂಬಂಧಪಟ್ಟವ್ರಿಗೆ ಒಯ್ದು ಮಾದಿಗ ಜಾತಿಗೆ ಸಂಬಂಧಪಟ್ಟ ಲಿಸ್ಟ್ನ್ಯಾಗ ಸೇರಿಸಿದ್ರ ಹೊಲೆಯರಿಗೆ ಅನ್ಯಾಯ ಆಗ್ತದೆ ಒಂದು. ಎರಡನೇದು, ಇಲ್ಲಿ ಹೊಲೆಯ, ಚಲವಾದಿ, ಬೇಗಾರ, ಬ್ಯಾಗಾರ, ಮಹಾರ್ ಎಲ್ಲ ಒಂದೇ. ಆದ್ರೆ ಹೊಲೆಯ ಅಂತಕ್ಕಂಥದ್ದು 24,70,000 ಮಾಡ್ಯಾರ. ಅಲ್ಲೇ ಮತ್ತು ಚಲವಾದಿ ಸಪ್ರೇಟ್ ಮಾಡ್ಯಾರ, 3 ಲಕ್ಷ 74.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.